ಬೊಜ್ಜು ಹೆಚ್ಚಳದಿಂದ ಮಕ್ಕಳಲ್ಲಿ ಹೃದಯಾಘಾತ ಸೇರಿ ನಾನಾ ಸಮಸ್ಯೆಗಳು ಎದುರಾಗ್ತಾ ಇದೆ. ಹೀಗಾಗಿ 10% ಅಡಿಗೆ ಎಣ್ಣೆ ಕಡಿತಗೊಳಿಸಿದ ಶಿಕ್ಷಣ ಇಲಾಖೆ. ಶಾಲಾ ಬಿಸಿಯೂಟದ 10% ಅಡಿಗೆ ಎಣ್ಣೆಗೆ ಕತ್ತರಿ ಬಿದ್ದಿದೆ. ಶಾಲಾ ಮಕ್ಕಳಲ್ಲಿ 30%ಕ್ಕಿಂತ ಹೆಚ್ಚು ಬೊಜ್ಜು ಇರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಕ್ರಮಕ್ಕೆ ಮುಂದಾಗಲಾಗ್ತಾ ಇದೆ. ನೋಡಿ, ಇತ್ತೀಚೆಗೆ ತೀರಾ ಚಿಕ್ಕ ವಯಸ್ಸಿಗೆ 3 ವರ್ಷ, 4 ವರ್ಷ, 5 ವರ್ಷ, 8 ವರ್ಷ, 9 ವರ್ಷ ಈ ಥರದ ಮಕ್ಕಳಲ್ಲಿ ಹಾರ್ಟ್ ಅಟ್ಯಾಕ್ ಕೇಸಸ್ಗಳು ಜಾಸ್ತಿ ಆಗ್ತಾ ಇದೆ. ಹೃದಯಾಘಾತ ಆಯಿತು, ಇದಕ್ಕಿದ್ದ ಹಾಗೆ ಕುಸಿದು ಬಿದ್ದು ಸಾವನ್ನಪ್ಪಿದ್ರು ಅಂತ. ಇದು ಆಶ್ಚರ್ಯ, ಚಿಕ್ಕ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂದರೆ ಏನು ಅಂತ ಹೇಳೋದು ಹೇಳಿ. ಸೊ ಆ ಕಾರಣಕ್ಕಾಗಿ ಇದೀಗ ಆರೋಗ್ಯ ಇಲಾಖೆಗೆ ಎಚ್ಚೆತ್ಕೊಳ್ತಾ ಇದೆ. ನೋಡಿ, ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಆರೋಗ್ಯ ಇಲಾಖೆ ಸಿಕ್ಕಾಪಟ್ಟೆ ಅಲರ್ಟ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಶಿಕ್ಷಣ ಇಲಾಖೆಗೂ ಕೂಡ ಆರೋಗ್ಯ ಇಲಾಖೆ ಒಂದು ಮಾರ್ಗದರ್ಶನವನ್ನ ನೀಡಿದೆ. ಸೊ ಈ ಹಿನ್ನೆಲೆಯಲ್ಲಿ ಇದೀಗ ಶಿಕ್ಷಣ ಇಲಾಖೆ ಎಚ್ಚೆತ್ಕೊಂಡಿರೋದು, ಅಡುಗೆ ಎಣ್ಣೆಯ ಬಳಕೆಯಲ್ಲಿ ಈಗ ಕತ್ರಿ ಬೀಳ್ತಾ ಇದೆ.
ಹೆಚ್ಚಾಗ್ತಿರುವಂತಹ ಬೊಜ್ಜಿನ ಒಂದು ಕೇಸ್ಗಳು ಮಕ್ಕಳಲ್ಲಿ ಹೆಚ್ಚಾಗಿ, ಸೊ ಶಾಲೆ ಮಕ್ಕಳಲ್ಲಿ ಓವರ್ ವೇಟ್ ಇರಬಹುದು ಅಥವಾ ಒಬೆಸಿಟಿ ಇರಬಹುದು, ಬೊಜ್ಜು ತುಂಬ ಜಾಸ್ತಿ ಆಗಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ಹಲವಾರು ತೊಂದರೆಗಳು, ಅದು ಹೃದಯಕ್ಕೆ ಸಂಬಂಧಪಟ್ಟದ್ದಿರಬಹುದು ಅಥವಾ ಅದು ಸಕ್ಕರೆ ಕಾಯಿಲೆಯಂತಹ ರೋಗಗಳಿರ್ಬೋದು, ಇದೆಲ್ಲ ಕೂಡ ಹೆಚ್ಚಾಗ್ತಿರೋದನ್ನು ಗಮನಿಸಿ 30% ಅಷ್ಟು ಹೆಚ್ಚಳ, ಬೊಜ್ಜಿನಲ್ಲಿ ಹೆಚ್ಚಳ ಕಾಣಿಸ್ಕೊಂಡಿದೆ ಮಕ್ಕಳಲ್ಲಿ. ಸೊ ಈ ನಿಟ್ಟಿನಲ್ಲಿ ಎಣ್ಣೆಯ ಒಂದು ಸಪ್ಲೈ ಏನಿದೆ ಶಾಲೆಗಳಲ್ಲಿ, ತಿನ್ನುವ ಎಣ್ಣೆ, ಅದರ ಒಂದು ಕಡಿತ ಮಾಡಲಾಗಿದೆ. ಅದೇ ರೀತಿ ಮಕ್ಕಳಲ್ಲಿ ಬೇರೆ ಬೇರೆ ಕರಿದ ಪದಾರ್ಥಗಳೇನಿರುತ್ತೆ, ಫ್ರೈಡ್ ಫುಡ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ಕೂಡ ಕಡಿಮೆ ಮಾಡಿದರೆ ತುಂಬ ಉತ್ತಮ. ಇದರಿಂದ ಮಕ್ಕಳ ಓವರಾಲ್ ಬೆಳವಣಿಗೆ ಏನಿದೆ ಮತ್ತು ಅವರ ಒಂದು ಆರೋಗ್ಯದ ಸ್ಥಿತಿ ಏನಿದೆ ಅದು ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗತ್ತೆ ಅಂತ ನನ್ನ ಅನಿಸಿಕೆ. ಹೆಚ್ಚಾಗ್ತಿರುವಂತಹ ಬೊಜ್ಜಿನ ಒಂದು ಕೇಸ್ಗಳು ಮಕ್ಕಳಲ್ಲಿ ಹೆಚ್ಚಾಗಿ, ಸೊ ಶಾಲೆ ಮಕ್ಕಳಲ್ಲಿ ಓವರ್ ವೇಟ್ ಇರಬಹುದು ಅಥವಾ ಒಬೆಸಿಟಿ ಇರಬಹುದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ನಿಜವಾಗ್ಲೂ ಇದೊಂದು ಉತ್ತಮ ಕೆಲಸ ಅಂತಲೇ ಕಾಣುತ್ತೆ. ಯಾಕಂದರೆ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಕೇಸಸ್ಗಳು ಜಾಸ್ತಿ ಆಗಿರೋದ್ರಿಂದ ಸೊ ಇದು ಹೆಂಗೆ ಕಾರ್ಯರೂಪಕ್ಕೆ ಬರುತ್ತೆ ಅಂತ.
ಖಂಡಿತವಾಗಲೂ ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ವಿದ್ಯಾರ್ಥಿಗಳು ಏನು ಪ್ರೌಢಶಿಕ್ಷಣದಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳಲ್ಲಿ ಇದೊಂದು ಆತಂಕ ಕಂಡು ಬಂದಿರುವಂತದ್ದು. ಮುಖ್ಯವಾಗಿ ಹೊರಗಿನ ಜಂಕ್ ಫುಡ್ ತಿಂದು ಈ ತರದಾಗತ್ತೆ ಅನ್ನುವಂತ ಮಾಹಿತಿ ಇದೆ. ಆದ್ರೆ ಜಂಕ್ ಫುಡ್ ಹೊರತಾಗಿ ಆಯಿಲ್ ಐಟಮ್ಗಳ ಬಳಕೆ ಏನಿದೆ ಅಥವಾ ಒಂದ್ ರೀತಿ ಆಯಿಲ್ ಐಟಮ್ಗಳನ್ನ ಬಳಸೋದ್ರಿಂದ ಬೊಜ್ಜು ಸಾಕಷ್ಟು ಬರುತ್ತೆ, ಕೊಲೆಸ್ಟ್ರಾಲ್, ಫ್ಯಾಟಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತದೆ ಅದೆಲ್ಲ ಅನ್ನುವಂತಹ ಆತಂಕ ಇರುವಂತ ಹಿನ್ನೆಲೆಯಲ್ಲಿ ಈಗ ಶಾಲಾ ಮಕ್ಕಳಲ್ಲಿ ಈ ತರದೊಂದು ಬಳಕೆಯನ್ನ ನಿಷೇಧ ಮಾಡಿರುವಂತದ್ದು. ಮುಖ್ಯವಾಗಿ ಹೊರಗಡೆ ಪದಾರ್ಥಗಳ ಜೊತೆಗೆ ಮನೆಯಲ್ಲಿ ಮಾಡುವಂತಹ ತೈಲದಿಂದ ಮಾಡುವಂತಹ ಅಥವಾ ಎಣ್ಣೆಯಿಂದ ಮಾಡುವಂತಹ ಪದಾರ್ಥಗಳೇನಿರ್ತವೆ ಅದೆಲ್ಲವೂ ಕೂಡ ಈಗ ನಿಷೇಧ ಇರುವಂತದ್ದು.
Thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕಾಯಿಲೆಯಂತಹ ರೋಗಗಳಿರ್ಬೋದು. ಹೆಚ್ಚಾಗ್ತಿರುವಂತಹ ಬೊಜ್ಜಿನ ಒಂದು ಕೇಸ್ಗಳು ಮಕ್ಕಳಲ್ಲಿ ಹೆಚ್ಚಾಗಿ, ಸೊ ಶಾಲೆ ಮಕ್ಕಳಲ್ಲಿ ಓವರ್ ವೆಯ್ಟ್ ಇರಬಹುದು ಅಥವಾ ಒಬೆಸಿಟಿ ಇರಬಹುದು, ಬೊಜ್ಜು ತುಂಬ ಜಾಸ್ತಿ ಆಗಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ಹಲವಾರು ತೊಂದರೆಗಳು, ಅದು ಹೃದಯಕ್ಕೆ ಸಂಬಂಧಪಟ್ಟದ್ದಿರಬಹುದು ಅಥವಾ ಅದು ಸಕ್ಕರೆ ಕಾಯಿಲೆಯಂತಹ ರೋಗಗಳಿರ್ಬೋದು, ಇದೆಲ್ಲ ಕೂಡ ಹೆಚ್ಚಾಗ್ತಿರೋದನ್ನು ಗಮನಿಸಿ 30% ಅಷ್ಟು ಹೆಚ್ಚಳ, ಬೊಜ್ಜಿನಲ್ಲಿ ಹೆಚ್ಚಳ ಕಾಣಿಸ್ಕೊಂಡಿದೆ ಮಕ್ಕಳಲ್ಲಿ. ಸೊ ಈ ನಿಟ್ಟಿನಲ್ಲಿ ಎಣ್ಣೆಯ ಒಂದು ಸಪ್ಲೈ ಏನಿದೆ ಶಾಲೆಗಳಲ್ಲಿ, ತಿನ್ನುವ ಎಣ್ಣೆ, ಅದರ ಒಂದು ಕಡಿತ ಮಾಡಲಾಗಿದೆ. ಅದೇ ರೀತಿ ಮಕ್ಕಳಲ್ಲಿ ಬೇರೆ ಬೇರೆ ಕರಿದ ಪದಾರ್ಥಗಳೇನಿರುತ್ತೆ, ಫ್ರೈಡ್ ಫುಡ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ಕೂಡ ಕಡಿಮೆ ಮಾಡಿದರೆ ತುಂಬ ಉತ್ತಮ. ಇದರಿಂದ ಮಕ್ಕಳ ಓವರಾಲ್ ಬೆಳವಣಿಗೆ.